ನಮಸ್ಕಾರ ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಈಗ ಯಾವ ಯಾವ ಯೋಜನೆಗಳಲ್ಲಿ ಹಣ ಜಮಾ ಆಗಿದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ತಿಳ್ಕೊಳ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಗೊತ್ತು, ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳು ಆಗಿರುವಂಥ gruhalakshmi, ಗೃಹಜ್ಯೋತಿ, ಯುವನಿಧಿ, ಶಕ್ತಿ ಯೋಜನೆ ಈ ಥರ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ರು. ಅದರಲ್ಲಿ ಕೆಲವರಿಗೆ ಹಣ ಬಂದಿತ್ತು, ಕೆಲವರಿಗೆ ಹಣ ಬಂದಿಲ್ಲ. ಆದರೆ ಈಗ ಸರ್ಕಾರದಿಂದ ಬಂದಿರುವಂಥ ವಿಚಾರಗಳ ಬಗ್ಗೆ ಈಗ ನಿಮಗೆ ಒಂದು ಕ್ವಿಕ್ ಅಪ್ಡೇಟ್ಸ್ನ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೊನೆವರೆಗೂ ಖಂಡಿತವಾಗ್ಲೂ ವಿಡಿಯೋನ ನೋಡಿ. ಹೌದು, ನಿಮ್ಮೆಲ್ಲರಿಗೂ ಈಗ ಒಂದಷ್ಟು ಕನ್ಫ್ಯೂಷನ್ಗಳು ಆಗಿರಬಹುದು. ಯಾವಾಗ ಹಣ ಬರುತ್ತೆ ಅಥವಾ ಹಣ ಕ್ಯಾನ್ಸಲ್ ಆಗಿದೆಯಾ? ಈಗ ಎಲೆಕ್ಷನ್ ಆದಮೇಲಂತೂ ತುಂಬ ಗೊಂದಲಕ್ಕೆ ಎಲ್ಲರೂ ಆಗಿದ್ದರು. ಆದರೆ ಈಗ ಕೆಲವೊಂದಷ್ಟು gruhalakshmi ಹಾಗೆ ಅನ್ನಭಾಗ್ಯದ ಮೇಜರ್ ಅಪ್ಡೇಟ್ಸ್ ಜೊತೆಗೆ ಯುವ ನಿಧಿಯ ಒಂದು ಮೇಜರ್ ಅಪ್ಡೇಟು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೋಡ್ಬಿಡೋಣ gruhalakshmi ಯೋಜನೆ. gruhalakshmi ಯೋಜನೆ ಈಗ 11ನೇ ಕಂತಿನ ಹಣ ಎಲ್ಲ ಅಕೌಂಟಿಗೂ ಜಮಾ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ನನ್ನ ಅಕೌಂಟಿಗೆ ಬಂದಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ ಕೂಡ ಹಾಕ್ತಾ ಇದ್ದೀರಾ. ಹಾಗಾಗಿ 11ನೇ ಕಂತಿನ ಹಣ ಬಹುಶೇಕಡ ಎಲ್ಲರ ಅಕೌಂಟಿಗೂ ಜಮಾ ಆಗಿದೆ. ನಿಮಗೂ ಜಮಾ ಆಗಿದೆ ಅಂತ ಹೇಳಿದ್ರೆ ನೀವು ಯಾವ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೆಯೇ ಆ ಜಿಲ್ಲೆಯವರಿಗೆ ಮತ್ತೊಬ್ಬರು ವಿಡಿಯೋನ ನೋಡ್ತಿದ್ರೆ ಆ ಜಿಲ್ಲೆಯವ್ರಿಗೆ ಬಂದಿದೆಯಾ ಅಥವಾ ಪಕ್ಕದ ಜಿಲ್ಲೆಯವ್ರಿಗೆ ಬಂದಿದೆಯಾ ಅಂತ ಹೇಳಿ ಸ್ಪಷ್ಟತೆ ಸಿಗುವಂಥದ್ದು. ಸೊ gruhalakshmi ಯೋಜನೆಯ 11ನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೂ ಈಗ ಆಲ್ಮೋಸ್ಟ್ ತಲುಪಿರುವಂಥದ್ದು. ಇದರ ಜೊತೆಗೆ ನೆಕ್ಸ್ಟ್ ವಿಚಾರ ಮಾತಾಡೋದಾದರೆ ಅನ್ನಭಾಗ್ಯದ ಯೋಜನೆ. ಅನ್ನಭಾಗ್ಯ ಯೋಜನೆಯಲ್ಲಿ ತುಂಬ ಮಹಿಳೆಯರಿಗೆ ಕನ್ಫ್ಯೂಷನ್ಸ್ ಇತ್ತು. ಯಾಕೆ ಅಂದರೆ ಒಂದು ತಿಂಗಳು ಅಕ್ಕಿ ಕೊಡ್ತಿದ್ರು, ಒಂದು ತಿಂಗಳು ನೆಕ್ಸ್ಟ್ ಮಂತ್ಗೆ ನಿಮಗೆ ಏನು ಹಣನ ಕೊಡ್ತಿದ್ರು, ಆಚೆ ಈಚೆ ಅದು ಸ್ವಲ್ಪ ವೇರಿಯೇಷನ್ಸ್ ಆಗ್ತಿತ್ತು. ಒಂದ್ಸತಿ ಹಣನ ಕೊಟ್ಟಿರಲಿಲ್ಲ, 2 ತಿಂಗಳು ಹಣನೇ ಬಂದಿರಲಿಲ್ಲ ಕೆಲವೊಂದಷ್ಟು ಜನರಿಗೆ. ಆದರೆ ಈಗ ಹಣ ಎಲ್ಲರ ಖಾತೆಗೂ ಜಮಾ ಆಗಿದೆ. ಸೊ ಈಗ ನಿಮಗೆ ಅನ್ನಭಾಗ್ಯ ಜೊತೆಗೆ gruhalakshmi ಎರಡೂ ಕೂಡ ಅಕೌಂಟಿಗೆ ಜಮಾ ಆಗಿರುವಂಥದ್ದು. ಸೊ ಹಾಗಾಗಿ ನಿಮಗೆ ರೇಷನು ಸಿಕ್ಕಿದೆ. ಅನ್ನಭಾಗ್ಯದ ಏನು ಪ್ರಾಮಿಸ್ನ ಮಾಡಿದರು, 5 kg ಅಕ್ಕಿ 5 kgಗೆ ಹಣ ಕೊಡ್ತೀವಿ ಅಂತ ಹೇಳಿ ಎಲ್ಲರ ಖಾತೆಗೂ ಜಮಾ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನೀವು ಅನ್ನಭಾಗ್ಯ ರಿಸೀವ್ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ತಿಳಿಸಿ. ಮೂರನೇ ವಿಚಾರ ಯಾವುದು ಅಂತ ಹೇಳಿದ್ರೆ ಯುವನಿಧಿ. ಯುವನಿಧಿ ಬಗ್ಗೆ ಬಹಳಷ್ಟು ವಿಡಿಯೋಗಳು ಕಮ್ಮಿ ಇದೆ. ಯಾಕೆ ಅದ್ರ ಬಗ್ಗೆ ಅಪ್ಡೇಟ್ಸ್ಗಳು ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಸತತವಾಗಿ 3ರಿಂದ 4 ತಿಂಗಳ ಕಾಲ ಯುವನಿಧಿ ಅಕೌಂಟ್ಗೆ ಯಾರ ಸ್ಟೂಡೆಂಟ್ಸ್ ಅಕೌಂಟ್ಗೂ ಕೂಡ ಜಮಾ ಆಗಿರಲಿಲ್ಲ ತಾಂತ್ರಿಕ ದೋಷಗಳಿಂದ. ಆದರೆ ಈಗ ಯುವನಿಧಿ ಎಲ್ಲರ ಅಕೌಂಟಿಗೆ ಜಮಾ ಆಗಿದೆ. ಅದು ಎಷ್ಟು? ಬರೋಬ್ಬರಿ 9,000, 12,000 ಈ ರೀತಿ. ಯಾಕಂದರೆ 3,000 ಅಲ್ವಾ ಇದ್ದಿದ್ದು, 3,000 ಮತ್ತು 1,500.
ಯುವ ನಿಧಿಗೆ ಕೊಡ್ತಾ ಇದ್ದಿದ್ದಂಥದ್ದು. ಹಾಗಾಗಿ ಯುವ ನಿಧಿ ಹಣ ಕೂಡ ಈಗ ಜಮಾ ಆಗಿರುವಂಥದ್ದು. ಸೊ ಬಹುಶೇಕಡ ಈಗ ಅನ್ನಭಾಗ್ಯ, gruhalakshmi ಹಾಗೆಯೇ ಯುವ ನಿಧಿ ಯಾರೆಲ್ಲ ಅಪ್ಲೈನ ಮಾಡಿದ್ದೀರಾ ಅಂಥವರಿಗೆ ಎಲ್ಲ ಹಣನೂ ಜಮಾ ಆಗಿರುವಂಥದ್ದು. ಸೊ ಯುವ ನಿಧಿನೂ ನೀವು ಅಕೌಂಟಲ್ಲಿ ದಯವಿಟ್ಟು ಹೋಗಿ ಚೆಕ್ನ ಮಾಡ್ಕೊಳ್ಳಿ ಸ್ಟೂಡೆಂಟ್ಸ್ಗಳು, ನಿಮ್ಮ ಅಕೌಂಟಿಗೆ ಆಲ್ರೆಡಿ ಹಣ ಜಮಾ ಆಗಿದೆ. ನಿಮಗೂ ಕೂಡ ಜಮಾ ಆಗಿದ್ರೆ ಯಾವ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಕ್ವಿಕ್ ಅಪ್ಡೇಟ್ ಸಿಗುತ್ತೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.